Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಒಳಗೆ ನಮ್ಮ ಚಿನ್ನಿ 6th month photo shoot ಯಾವ ರೀತಿ ಮಾಡಿದ್ವಿ ಅಂತಂದು ಶೇರ್ ಮಾಡ್ಕೊಳಕಂತೀನಿ. ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಿಕ್ಕಾಪಟ್ಟೆ ಸರ್ಕಸ್ ಮಾಡಿದ್ವಿ 6 ಮಂತ್ ಫೋಟೋ ಶೂಟ್ ತೆಗಿಬೇಕಾದ್ರೆ. ಫಸ್ಟ್ ಮಂತಿಂದ ಫಿಫ್ತ್ ಮಂತ್ವರೆಗೂ ಇಷ್ಟೊಂದೇನು ನಮ್ಗೆ ರಿಸ್ಕ್ ಅನಿಸೇ ಇಲ್ಲ. ಸೊ ಈ ಮಂತ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಅನ್ನಿಸ್ತು. ಮಕ್ಕಳು ಫೋಟೋಶೂಟ್ ಮಾಡೋದು ಅಂತಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಸಾಕಷ್ಟು ಸರ್ಕಸ್ ಮಾಡಿ ಫೋಟೋಶೂಟ್ ಮಾಡಬೇಕಾಗ್ತೈತಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಸಂಜೆವರೆಗೂ, ಕತ್ಲಾಗೋವರೆಗೂ ಫೋಟೋಶೂಟ್ ಮಾಡೋದಾಯಿತು ಅಂತಂದು ಹೇಳ್ಬೋದು. ಒಟ್ಟು ಇಡೀ ದಿನ ಗುದ್ದಾಡಿದ್ವಿ ನಮ್ಮ ಚಿನ್ನಿ 6 ಮಂತ್ ಫೋಟೋಶೂಟ್ ಮಾಡಕ್ಕೆ. ಸೊ ನಮ್ಮ ಚಿನ್ನಿ ನಮ್ಗೆ ಎಷ್ಟೆಲ್ಲ ಕಾಡ್ಸಿದ್ಲು ಅಂತಂದು ವ್ಲಾಗ್ನಾಗ ನೋಡ್ರಿ.
ನಿನ್ನ ಗೀವ.
ಯಾವ್ದು ಹಾಕುನ? ಇದು ಹಾಕುನ?
ಇದನ್ನ ಹಾಕೊಂಡು.
ತೆಗೆದಿಡು ಮತ್ತೀವ ನಂಗೆ.
ಇದನ್ನ ಹಾಕೊಂಡು ಈಗ.
ಅದನ್ನ ಹಾಕು ಈಗ. ರೆಡಿ ಮಾಡಿ ನಡಿ. ನಿಂತ ನಾವು ಕ್ಯಾಮ್ರಾ ಹಚ್ಚುತ್ತ ನಿಂತಿದ್ದ ಅವತಾರ ನೋಡ್ರಿ ನಮ್ಮ ತಂಗಿ. ಇದ ಸೀರೆ ಹಾಕೋಣ. ಯಾರ್ದು ಸೀರೆ? ನಿಂದ ಅಲ್ಲಿದ?
ನಂದೇ.
ಯಾವತ್ತೊಂದು ಯಾವ ಇಂಥ ಸೀರೆ? ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ನಮ್ಮ ಚಿನ್ನಿ ಫೋಟೋ ಶೂಟ್ ಮಾಡಬೇಕು. ಫೋಟೋ ಶೂಟ್ ಮಾಡಕ ಈ ಬ್ಲೂ ಕಲರ್ ಸ್ಯಾರಿ ತಗೊಂಡಿವಿ ಈ ಸಲ. 6th month photo shoot ಮಾಡೋದೈತ್ ನೋಡ್ರಿ ಈಗ. ಸೊ ನಮ್ ಚಿನ್ನನು ಈಗ ಮಸ್ತ್ ನಿದ್ದೆ ಮಾಡಿ ಎದ್ದಾಳ. ಈಗ ಆಕಿದ್ ಮೂಡ್ ಚಲೋ ಐತಿ. ಈಗ ಫೋಟೋ ಶೂಟ್ ಮಾಡಿ ಕಡೆಗೆ ಆಗ್ಬಿಡ್ಬೇಕು. ಮಣ್ಣೀಲಿ ಇದ್ದಾಗ ಗುದ್ದಾಡಕತ್ತೀವಿ. ಮಣ್ ಮಾಡಿ ಮಾಡ್ಬೇಕಂತ ಅನ್ಕೊಂಡಿ, ಮಣ್ಣು ಮಾಡಕ್ಕಾಗಲ್ಲ. ನೀನ್ ಮಾಡ್ಬೇಕಂತ ಅನ್ಕೊಂಡಿ, ನೀನ್ ಮಾಡಕ್ಕಾಗಲ್ಲ. ಇವತ್ ಫೈನಲಿ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಈಗ ಮಾಡೋಣ. ತಲೆ ಕೆಟ್ಟ ಹೋಗ್ಬಿಡೈತಿ. ನಾವ್ ಎಷ್ಟೊಂದು ತಲೆ ಕೆಡ್ಸ್ಕೊಂಡಿರಲ್ಲ, 6ನೇ ತಿಂಗಳದನ ಎಷ್ಟು ತಲೆ ಕೆಡ್ಸ್ಕೊಂಡ್ವಿ, ಯಾವ್ದ್ ಮಾಡೋದು, ಯಾವ್ದ್ ಮಾಡೋದು, ಯಾವ್ದ್ ಮಾಡೋದು ಅಂತ ಹೇಳಿ. ಪ್ಲೇನ್ ಐತಿ ಇಲ್ಲಿ. ನಮ್ ತಂಗಿ ಮ್ಯಾಗ ಹೋಗಿ ಬೆಳ್ಕಂಡಿ ತೆಗದ್ ಬಂದಾಳ.
ಇರ್ಲಿ.
ಓಕೆ. ಹಾಕೊಂಬರ್ತೇನೆ. ಡಬ್ಬಿನ ತಗೊಂಬರ್ತಾ.
ಅಕ್ಕಿಲೇ ಮಾಡ್ತೇನೆ ಸಿಕ್ಸ್ ಅಂತ. ಅಕ್ಕಿಲೇ ಮಾಡ್ತೇನೆ ಸಿಕ್ಸ್ ಅಂತ.
ಸಣ್ಣ ಸಣ್ಣ ಮಾಡ್ತೇನೆ, ದೊಡ್ಡ ಮಾಡಲ್ಲ.
ಏ, ತೀರಾ ಇದು ಮಾಡಬೇಡ.
ಹಾಲ್ಟ್ ಮಾಡಕ್ ಬೇಕಿಲ್ಲ ಜಾಗ, ಹಾಕಿನ ಹಾಕಕ್ ಜಾಗ ಬೇಕು.
ಒಟ್ಟು ಚಂದ ಆಗುವಂಗೆ ಮಾಡು, ಅಸಹ್ಯ ಆಗೋ ಥರ ಮಾಡಬೇಡ.
ಅಸಹ್ಯ ಆಗೋ ಥರ ಮಾಡ್ತಾರ ಯಾರ?
ಅಂದ್ರ ಇದ್ದಿದ್ರಾಗ ಗುಂಡಾಡ್ದಂಗೆ ಆಗಿರ್ಬಾರ್ದು.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಮಾಡಿದ್ವಿ 6th month photoshoot.
flower ಫ್ಲವರ್ ಇಲ್ಲ.
So ಯಾವ ರೀತಿಯಾಗಿ ಮಾಡ್ತೀವಿ ಅಂತೇಳಿ ಎಂಡ್ ತನಕ ನೋಡ್ರಿ, ಗೊತ್ತಾಗ್ತೈತಿ.
ಫ್ಲವರ್.
ಸೊ ಈ ತಿಂಗಳು ಮತ್ತೆ ಅಕ್ಕಿ ತೀಮ ತಗೊಂಡಿವಿ ನೋಡ್ರಿ. ಯಾವ ತಿಂಗಳೇನೋ ಏನು ಹೊಳಿಲೇ ಇಲ್ಲ, ಅಂದ್ರೆ ಹೊಳೆದಿತ್ತು, ಬಟ್ ಆ ಐಟಮ್ಸ್ ಎಲ್ಲ ಇರಲಿಲ್ಲ. ಡೈಪರ್ ಏನ ಮಾಡ್ಬೇಕಂತಂದ್ರೆ ಅಷ್ಟೊಂದು ಡೈಪರ್ನ ಇರಲಿಲ್ಲ. ಮತ್ತು ಚಾಕ್ಲೇಟ್ ತಿಂದು ಮಾಡಿದ್ವಿ. ಚಾಕ್ಲೇಟ್ ಇಲ್ಲಿ ಸಿಗ್ಲಿಲ್ಲ ನೋಡ್ರಿ. ಮತ್ತೆ ಏನ ಮಾಡ್ಬೇಕಂದ್ರೆ ಹೂವಿಲೇನೋ ಮಾಡ್ಬೇಕಂತಂದ್ವಿ. ಅಷ್ಟೊಂದು ಹೂವು ರೊಕ್ಕ ಕೊಟ್ಟು ತರೋದು ಅಷ್ಟೊಂದು
ಸಾಮರ್ಥ್ಯ ನಮ್ಗಿಲ್ಲ.
ಸಾಮರ್ಥ್ಯ ಇಲ್ಲ.
ಅದು ಇವತ್ತೇನು.
ಏನ್ ಮಾಡಕತ್ತಿ ನೀ?
ಮತ್ ಫೋಟೋ ಶೂಟ್ ಅಂತಂದ್ರ ಹೂ ಭಾಳ ಅಕ್ಕಾವು.
ಹೂವ ತೊಗೊಂಬಂದು ಕೆಡ್ಸುದು.
ಕೆಡ್ಸೋದು.
ಜೀವ ಮರ ಮರ ಅನ್ನೋದು.
ಹೂವ ಮಾಡತ್ತಿ, ಹಾಟ್ ಮಾಡತ್ತಿ, ಹೂವ ಮಾಡತ್ತಿ.
ಏ, ಹೆಂಗ್ ಮಾಡ್ತೈತಿ? ಪೂರ್ತಿ ವಿಡಿಯೋ ನೋಡು. ಇದು ಪೂರ್ತಿ ವಿಡಿಯೋ ನೋಡು, ಮಾಡೋ ಮಟ ನೋಡು, ಗೊತ್ತಾಕೈತಿ. ಗುಂಡಾಗ ಮಾಡಬೇಡ್ವೇಲೆ, ಒಂದ್ ಸ್ವಲ್ಪ ಅಗಲಾಗ ಮಾಡ.
ಆಗೈತಾ? ಕರೆಕ್ಟ್ ಆಗೈತಿ.
ಟೊಮಾಟೊ ನಿಂದ ನೋಡಿದಿರಲ್ಲೇ? ಟೊಮಾಟೊ ನಿಂದ ನೋಡಿದ್ವಿ, ಎಂತ ಚಲೋ.
ಟೊಮಾಟೊ ಅಷ್ಟೊಂದು ಎಲ್ಲಿ ಕೆಡ್ಸೋನಿ?
ಅದಕ್ಕ ಸೊ ನಮ್ಗೆ ಯಾವ್ದು ನಿಂತದ ಅದನ್ನ ಮಾಡಿರತ್ತಂತೆ. ಮತ್ತೆ ಅಕ್ಕಿ ಥೀಮ್ ಡಿಫ್ರೆಂಟ್ ಆಗಿ ಮಾಡಾಕಂತೀವಿ ನೋಡ್ರಿ. ಏನ್ ಮಾಡಿದ್ರೆ ಏನೊಂದು ನಾನಾ ಥರದ ಬಿಡ್ರಿ ಫೋಟೋಶೂಟ್. ಬಟ್ ಅಷ್ಟೆಲ್ಲ ಐಟಮ್ ಬೇಕಲ್ಲ ಮಾಡಾಕ.
ಅಂತಾರ್ ಬೇಕಲ್ಲ ಅಂತ.
ಇದ್ದಿದ್ರೊಳಗ ಮಾಡಾಕಂತೀವಿ. ಹೆಂಗ್ ಮಾಡಾಕಂತೀವಿ ಏನಂತಂದು ನೋಡ್ರಿ, ಪೂರ್ತಿಯಾಗಿ ಗೊತ್ತಾಗ್ತೈತಿ.
ಆರೆಂಜ್ ಭಾಳ.
ಲಾಸ್ಟ್ ಮಂತ್ ಅಕ್ಕಿಲಿನ ಮಾಡಿದ್ದೆಲ್ಲ? ಹೌದು, ಫಿಫ್ತ್ ಮಂತ್ ಅಕ್ಕಿಲಿನ ಮಾಡಿದ್ವಿ. ಈಗ ಸಿಕ್ಸ್ತ್ ಮಂತ್ ಅಕ್ಕಿಲಿನ ಮಾಡಕಂತೀವಿ. ಒಂದ್ ನೋಡ್ರಿ, ಇವತ್ತಿಂದ ಹಿಡಿದು 3 ದಿನದ ಹೊತ್ತಾತ. ಹೆಂಗ್ ಮಾಡೋದು, ಹೆಂಗ್ ಮಾಡೋದು, ಹೆಂಗ್ ಮಾಡೋದು, ಹೆಂಗ್ ಮಾಡೋದು.
ಹುಡುಗಿನ್ ಮಾಡತ್ತಿ ಹೂವ ಮಾಡತ್ತೀನಿ?
ಹುಡುಗಿ ಮಾಡ.
ಗುಂಡಗಾತ್ಲೆ, ಫ್ಲವರ್ ತರ ಆತದ, ಮೋಡದ ಕತೆ ಆಗ್ಬೇಕದ. ಶಾಣೆಕಿ.
ಆಗೈತೆ ಹಂಗ ಐತೆ ಅದು.
ಸ್ವಲ್ಪ ಅಗಲಾಗ ತಗೋ.
ನೋಡ್ ಮಾಡತ್ತೀನಿ.
ಎಲ್ಲ? ಜನರೇ, ಜನರೇ, ಈ ಓಕೆ, ಆಗಲೇ ಹೂವಿನ ಗತೆ ಆಗಿತ್ತದ. ಸರಿ, ನಾನು ಹಾಕಿ ಬಿಡಿಸ್ಲೆ.
ವಾವ್, ಹಾಡು ಭಾಳ ಚಂದ ಮಾಡತ್ತಿ. ಮತ್ತ ಚಿಕ್ಕಮ್ಮ ಹೇಳ್ತಿಲ್ಲ.
ಏ, ಇನ್ನೂ ಫಿನಿಶ್ ಆಗೈತನ ನೋಡ. ಇದನ್ನ ಇಲ್ಲಿ ಹಾಕ್ಲೆ? ಇಲ್ಲಿ.
ಮ್ಯಾಗ ಮ್ಯಾಗ.
ಇಲ್ಲಿ ಇಲ್ಲಿ. ಏ, ಇಷ್ಟು ಬಾ ಮ್ಯಾಲ ಅದಕ್ಕೆ.
ಮ್ಯಾಗ.
ಇಲ್ಲ.
ಸರಿ ಸರಿ ಸರಿ, ಅಲ್ಲ ಹಾಕ್ತೀನಿ, ಸರಿ.
ನೀ ಹಂಗ ಮಾಡತ್ತಿ.
ಶಾಸಕಿ ಹೋಗೋಣ. ಶಾಸಕಿ.
ಸಣ್ಣ ಆಗಿತ್ತನ?
ಇಲ್ಲ, ಕರೆಕ್ಟ್ ಐತಿ.
ಹೌದು, ಸಣ್ಣ ಆಗ್ಬೇಕಿತ್ತ. ಚಿನ್ನಿ ಇಡ್ಸಂಗಿಲ್ಲ. ಮಮ್ಮಿ, ಚಿನ್ನಿ ಇಡ್ಸಂಗಿಲ್ಲ.
ಇಲ್ಲ, ಇಡುತ್ತಾ. ಇನ್ನು ನೀವೇರು ಬರಿಬೇಕಲ್ಲ.
New year.
ಏ, ಪೆನ್ನಿಲ್ಲೇ ಬರೆದಿಟ್ಟು ಬಿಡ್ತೀನಿ. ಜಾಗ ಸಾಲಂಗಿಲ್ಲ ಅಂದ್ರೆ.
ನೋಡ್ರಿ, ಮತ್ತೊಂದ್ರ ಮತ್ತೆ ಹ್ಯಾಪಿ ಅಂತ ಬರ್ಯಾಕಂದೈತಿ. ತಂಗಿ ಮ್ಯಾಕತ್ ಹಾಕ್ಬಿಟ್ಟಿದ್ಲಿ, ಮತ್ತೆ ಚಿನ್ನಿನ ಹಾಕಕ್ ಜಾಗ ಬೇಕಲ್ಲ. ಸೊ ಮತ್ತ ಅಳೀಸಿ ಮತ್ ಹಾಕಕಂತೀವಿ ನೋಡ್ರಿ. ಸರಿ ಅರವಿನ.
ಸರಿ. ಸ್ವಲ್ಪ.
ನಮ್ಮ ಅಕ್ಕಂದ ಯಾವಾಗ್ಲೂ ಡಬಲ್ ಕೆಲಸ ನೋಡ್ರಿ.
ಮತ್ತದ ಆಗೋದ ಚಿನ್ನಿ ಸ್ವಲ್ಪ ದೊಡ್ಡಕ್ಕೆ ಇಲ್ಲ.
ನಾ ಹಾರ್ಟ್ ಮಾಡ್ಲಿ?
ಬ್ಯಾಡ ರವೀಣ, ತಡಿ.
ನಾ ಹಿಂಗ್ ಮಾಡಿ ಹಿಂಗ್ ಮಾಡ್ತೇನೆ.
ಓಕೆ, ಇರ್ಲಿ. ಶಾಂತ, ನೋಡಿಲ್ಲಿ ನೋಡ.
ಇರ್ಲ.
ಆಫ್ ಆತ ಚಿಕ್ಕಮ್ಮ, ಆಫ್ ಆತ.
ಓಕೆ.
ಅಲ್ಲ, ಹ್ಯಾಪಿ ಇಲ್ಲಿ ಬರ್ದ್ರೆ ಅಲ್ಲಿ ನೀವು ಯಾರು ಬರ್ದ್ರೆ ಅಲ್ಲಿ ಹ್ಯಾಪಿ ಬರ್ಬೇಕಿಲ್ಲ.
ಇಲ್ಲಿ ಒನ್ವಿತನ ಹಾಕಕ್ ಜಾಗ ಬೇಕಲ್ಲ. ನಾ ಬಿಡ್ರಿಲೇ ನನ್ನ, ನಾ ಓಟಿ ಕೆಡಸ್ತೀನಿ. ಯವ್ವ, ಯವ್ವ.
ಈಗ ಸದ್ದ ನೋಡಿ ಹೆಂಗ್ ಕೈ ಹೊಡಿತಾಳ ಆಕಿ.
ಹೆಂಗಾಯ್ತು ಗುರು? ಹಲೋ ಗುರು.
ಚಲೋ ಆಗೈತೆ, ಚಲೋ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತೆ, ಚಲೋ ಆಗೈತೆ, ಚಲೋ ಆಗೈತೆ.
ಚಿಕ್ಕಪ್ಪ ಕೈ ಹಿಡ್ಕೊಂಡಾನ ನೋಡಲ್ಲೇ.
ಅರೆ, ನಾ ಪೆನ್ ಕೊಡಿಲ್ಲ.
ನಿಮ್ ಕಡೆ ನಾನು ಕೊಟ್ಟಿಲ್ಲ.
ಎಲ್ಲಾರ ಇಟ್ಕೊ.
ಕೊಡಿಲೆ.
ಏ, ದೊಡ್ಡದೈತಿ ಇದು.
ಅಲ್ಲ, ಈಗ ಗ್ಯಾರಂಟಿ ಬಡಕ್ನ ತೆಗಿವಾಗ ಫೋಟೋ ಇಲ್ಲ ಅಂದ್ರೆ ಅಕ್ಕಿ.
ಎಲ್ಲ ಕೆಡ್ಸಾಡ್ತಾಳ.
ಮಾಡ್ತೀನಿ, ಇರಾಕಿನ ಸಮಾಧಾನ ಮಾಡ್ತೀನಿ ನಾನು.
ಹೌದು, ಎಲ್ಲ ಕೆಡ್ಸಾಡ್ತಾಳ.
ಅಲ್ಲ ಶಾಂತ, ಹ್ಯಾಪಿ ಅಲ್ಲೇ ಬರಿಬೇಕಿತ್ತು, ಹ್ಯಾಪಿ ನ್ಯೂ ಇಯರ್.
ನಿನ್ ಹಣಿ ಮ್ಯಾಗ ಬರ್ದ್ ನಿನ್ನ ಕುಂದಿರ್ತಿದ್ಯಲ್ಲ.
ಪಿ.
ಹೌದು, ಇಲ್ಲಿ ನೀವು ಡ್ಯಾಡ್ ಅದ್ರ ನೋಡಿಲ್ಲಿ.
ಮಮ್ಮಿ ಅಂತಲ್ಲ.
ಏನಂತ?
ಎಚ್.
ಅನ್ನ.
ಈಗ ಅನ್ನಕತ್ತಿದ್ಲ.
ಅನ್ಲನ?
ಹ್ಮ್.
ಹ್ಮ್ ಹ್ಮ್.
ಯಾವ
ಹ್ಮ್.
O H.
ಬರ್ತಾನಂತ ಆಕಿ, ಬರ್ತಾನಂತ.
ಅವ್ವ ಬಿಡ್ರಿ, ನೋಡಕ್ಕೆ ನಾ ಬರಕ್ಕೆ ಕಾಯಕತ್ತಾಳಕಿ. ನನ್ ಬಿಡ್ರಿ ಇಲ್ಲಿ, ನನ್ ಬಿಡ್ರಿ ಇಲ್ಲ ಅಂತಾಳಕಿ ಈಗ.
A.
ನೋಡೋದು ಹೆಂಗ್ ಕುಣಿತ.
P. P.
ಹೇಳ್ಕೊಡ್ತಾನ ನೋಡವ, ನಿಮ್ಮ ಅಣ್ಣ ಹೇಳ್ಕೊಡ್ತಾನ.
ವೈ.
ಹ್ಮ್.
ನೋಡಿಲ್ಲ, ನಿನ್ನ ಹೆಸರು ಬರ್ದ ಬರಕತ್ತಲ್ಲ ಬೇಬಿ.
ದಡ್ಡ ದಡ್ಡ ದಡ್ಡ.
ಹೌದು. ಡ್ಯಾಡ್ ದಡ ಕನ್ನಡ ಹೋದ್ರ ದಡ್ಡ.
ದಡ್ಡು ದಡ್ಡು ದಡ್ಡ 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 ದಡ್ಡ.
ಹಾ, ಇದು ಹಿಂಗ್, ಇದು ಮಾಮ.
ಅಲ್ಲ, ಇದು ಮಾಮು ಹ್ಯಾಪಿ, ಡ್ಯಾಡ್ ನ್ಯೂ ಇಯರ್.
ಹ್ಮ್, ಮಾಮು ಹ್ಯಾಪಿ, ಡ್ಯಾಡ್ ನ್ಯೂ ಇಯರ್.
ಟೂ.
ಆಕಿ ಮಮ್ಮಿಗೆ ಪಪ್ಪಾಗ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಕತ್ತ.
ಹಾ.
ಆತಾತು. ಹಾ.
Happy new year mummy papa ಅಂತ ಆಕಿ ಈ.
ಸುಮ್ಮನೆ ಸುಮ್ಮನೆ.
ನ್ಯಾಯ ಬಂದದಕ್ಕಿಗೆ ಈಗ. ಇನ್ನೆಲ್ಲ ಓಟು ಕೆಡ್ಸಾಡ್ತಾಳ, ಏನ ಮಾಡ್ತಾಳ. ಮೊದ್ಲ ಅಕ್ಕಿಲೆ ತೆಗ್ದಿರ್ತೈತೆ. ಡಬ್ಬ ಹಾಕಿ ತೆಗಿಬೇಕಲ್ಲ ಆಕಿನ ಈ ಸಲ. ಹೊಳ್ ಬೀಳ್ತಾಳ ಇಲ್ಲಿ ಒಟ್ಟ ಚಿನ್ನಕ್ಕ.
ಅಲ್ಲ.
ಏ! ಕುಂಚಿ ಕಳಿಲೇ ಅದನ್ನ ಓಟು ಕಣ್ ಮುಂದ ಬಂದೈತಿ. ಅದ್ನ ನೋಡಕತ್ತಾಳಕ್ಕಿ ಈಗ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ 2025 ಅಂತಂದು ಬರ್ಯಾಕಂದೈತಿ. ಸೊ ಇದ್ರೊಳಗೆ ಸ್ವಲ್ಪ ಬಿಡ್ಸೋದು ಡಿಫಿಕಲ್ಟನ್ ಆಗೈತಿ, ಕೈಲಿ ಬಿಡ್ಸಕ್ಕೆ ಬರವಲ್ದದು. ಸೊ ಹಾರ್ಟ್ ದೊಡ್ಡ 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 ಬಿಡಿಸ್ಬೇಕಿತ್ತು, ಬಟ್ ದೊಡ್ಡ ದೊಡ್ಡ ಬಿಡಿಸಿದ್ರೆ ಇಲ್ಲಿ ನಮ್ಮ ಚಿನ್ನ ಹಾಕಕ್ಕೆ ಜಾಗ ಇರಲಿಲ್ಲ. ಸೊ ಹಾಗಾಗಿ ಸಣ್ಣ ಸಣ್ಣ ಬಿಡಿಸಿ ಮಿಡಲ್ ಹೆಂಗೆ ಬರ್ದೇನೆ 2025 ಅಂತೇಳಿ ಹುಳಿ ಕಳಿಲೆ ಬಿಡ್ಸಕ್ಕಂತೀನಿ.
ಎಸ್ ಫ್ರೆಂಡ್ಸ್, ನೋಡ್ರಿ, ಫೈನಲಿ ಮುಗೀತು ನಮ್ಮ ಚಿನ್ನಿ 6 month photo shoot setup. So ನೋಡ್ತಾ ಇರ್ಬೋದು, ಈ ರೀತಿಯಾಗಿ ರೆಡಿ ಮಾಡಿದ್ದೀವಿ. ಚಿನ್ನಿ ಇನ್ನು ರೆಡಿಯಾಗಿ ಬರ್ಬೇಕಷ್ಟ. ಸೊ ತಂಗಿ ಸಮಾಧಾನ ಮಾಡಿ ಇನ್ನು ರೆಡಿ ಮಾಡಬೇಕು. ಸಮಾಧಾನ ಮಾಡಕ್ಕಂತ ಆಕಿನ ರೆಡಿ ಮಾಡಿಕೊಂಡು ಫೋಟೋಶೂಟ್ ಮಾಡೋದಷ್ಟ ಬಾಕಿ ನೋಡ್ರಿ. ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದು ಬಂದು ಮೋಡಗಳು ಆ ಕಡೆ ಈ ಕಡೆ ಎರಡು. ಇದು ಬಂದು 2025. ಇಲ್ಲಿ ಮಾಮ್ ಆ್ಯಂಡ್ ಡ್ಯಾಡ್, ಇಲ್ಲಿ Happy New Year, Happy New Year mom dad ಅಂತಂದು ಹೇಳೋ ರೀತಿ ಥೀಮ್ ತಗೊಂಡೈತೆ ನೋಡ್ರಿ. ಫುಲ್ ಅಕ್ಕಿಲೇನ ಮಾಡಿವಂತಂದು ಹೇಳ್ಬೋದು. ಸೊ ಇಲ್ಲಿ 6 ಅಂತ ಏನು ಮಾಡಿವಲ್ಲ, ಸೊ ಇಲ್ಲಿ ಸ್ವಲ್ಪ ಶೇಂಗಾ ಯೂಸ್ ಮಾಡ್ಕೊಂಡಿವಿ. ಆ್ಯಂಡ್ ಇಲ್ಲಿ 2025 ಜಾಗದಾಗ ಹುಳಿಕಾಳು ಯೂಸ್ ಮಾಡಿವಿ ನೋಡ್ರಿ. ಒಟ್ಟು 3 ಐಟಮ್ ಇದೆ. ಈ ಫೋಟೋಶೂಟ್ ಥೀಮ್ ರೆಡಿ ಮಾಡಿವಂತಂದು ಹೇಳ್ಬೋದು. ಸೆಟಪ್ ಹೆಂಗಾಗೈತೆ ಅಂತಂದು ಹೇಳ್ರಿ. ಸೊ ಇದಿಷ್ಟು ರೆಡಿ ಮಾಡಕ ಏನಿಲ್ಲ ಅಂದ್ರೆ 1 ಅವರ್ ಟೈಮ್ ತಗೊಂಡಿವಿ ನೋಡ್ರಿ. ಅಕ್ಕಿಲೆ ಎಲ್ಲ ಬರೀಬೇಕಲ್ಲ, ಸೊ ಜಾಸ್ತಿ ಟೈಮ್ ತಗೊಂಡೈತಂದ್ರೆ ಇಲ್ಲೇ ಮೂರ್ನಾಲ್ಕು ಬರೇ ಕೆಡಿಸ್ ಕೆಡಿಸ್ ಇಷ್ಟ ಜಾಗದಾಗನ ಬರುವಂಗ ಅಲ್ಲೇ ಭಾಳ ಟೈಮ್ ಹಿಡಿತು. ಮತ್ತಿಲ್ಲೊಂದು ಹ್ಯಾಪಿ ನ್ಯೂ ಇಯರ್. ಹುಳಿ ಕಾಳಲ್ಲಿ ಹಾಕ್ಬಿಟ್ಟೆ, ಬರಲೇ ಇಲ್ಲ ಅದು. ಸೊ ಹೆಂಗೈತಂತ ಅಂದ್ ಹೇಳಿ ನಮ್ಮ ಚಿನ್ನಿನ ತಗೊಂಬಂದ್ ಹಾಕ್ಬಿಟ್ರೆ ಎಲ್ಲ ಕೆಡಿಸ್ಬಿಡ್ತಾವ, ಪಟಕ್ನ ತೆಗಿಬೇಕು. ಮುಕ್ಕೊಂಡವನ ಮತ್ತೆ ಎಬ್ಬಿಸ್ಕೊಂಡ್ ಕರ್ಕೊಂಬ ರೆಡಿ ಮಾಡ್ಕೊಂಡು. ನೋಡ್ರಿ, ಈಗ ನಮ್ಮ ಚಿನ್ನಿನ ರೆಡಿ ಮಾಡಕ್ ಹೊಂತೀವಿ.
ಚಿನ್ನಿ ನೋಡಿಲ್ಲ, ಚಿನ್ನಿ ನೋಡಿಲ್ಲ.
ನೋಡಲ್ಲಿ ಅಣ್ಣ, ನೋಡಲ್ಲಿ ನಿನ್ ಕ್ಯಾಪ್ ಹಾಕೊಂಡಾನ ಚಿನ್ನಿ. ನಿಂತು ನಿಂತು ನಿಂತು. ಹೇ, ನಂಗೆ ಯಾಕೆ ಕೂಡ ಹಾಗೆ ಹೋದ್ ರೆಡಿ ಮಾಡೋದು. ಕೊಳ್ಳಾಗ ಹಾಕೋದಿದು.
ಕೊಳ್ಳಾಗ ಹಾಕದ ಸರಿಲ್ಲ.
ನೋಡಿ. ಎಷ್ಟ್ ಚಲೋ ಆಗತ್ ನೋಡಕ್ ಈಗ ಹಿಂಗ ಹಿಂಗ ಮಾಡಿ ಮಾಡಿ. ಇವ್ರ ಮಮ್ಮಿ ಏನ ಬರವಳ ನೋಡು. ಎಲ್ಲೋಗಿದ್ರಿ ಗುಂಡಿ?
ನೋಡಿ, ಹೊಟ್ಟಿ ಮ್ಯಾಗ ಬಂದೈತ ಅದು.
ಏ, ಅದು ಸೈಲಾಗೈತಿ, ಇರ್ಲ ಅಷ್ಟ. ಟೆಂಪ್ರವರಿ ರೆಡಿ ಮಾಡಿ ಒಟ್ಟಿಗೆ ನಮ್ ಚಿನ್ನಿನ. ಸೊ ನೋಡ್ರಿ, ನಮ್ ಚಿನ್ನಿನ ಈಗ ರೆಡಿ ಮಾಡಿದ್ವಿ. ಹೆಂಗ್ ಕಾಣಕತ್ತ ಅಂತಂದ್ ಹೇಳ್ರಿ. ಕಿವಿ ತೂರ್ಸ್ಕೊಂಡಕತ್ತಾಳ ಕ್ಯಾಪ್ ಬಿಚ್ಚನ ಚಿನ್ನಿ. ಹಾಯ್ ಫ್ರೆಂಡ್ಸ್, ನಾನೀಗ ಫೋಟೋ ಶೂಟ್ ಮಾಡ್ಕೊಂತೀನಿ.
ಗಜ್ಜ ಹಾಕ್ಲಿ ನಾನು, ಹಾ?
ನಮ್ಮ ಮಮ್ಮಿ, ನಮ್ ದೊಡ್ಡಮ್ಮ 6 ಮಂತ್ ಫೋಟೋ ಶೂಟ್ ಮಾಡಕ ಎಲ್ಲ ಸೆಟಪ್ ರೆಡಿ ಮಾಡಾರ. ನಾವು ಹೋಗಿ ಎಲ್ಲ ಕೆಡಿಸಿ ಬಂದ್ಬಿಡ್ತೀನಿ ಈಗ.
ಹೋಗ್ ಹೋಗ್ ಬಡಕ್ನ.
ಒದ್ಗೋ, ನಾ ಎಲ್ಲ ಕುರ್ಚಿ ಹಿಡ್ಕೊಂಡು ನಿಂದಿರ್ತೀನಿ, ತಗೊಂಬಂದ್ ಹಾಕ. ರೆಡಿ. ಆಕಿನ ಸಮಾಧಾನ ಮಾಡಲ್ಲ ಆಕಿ. ನೋಡಲ್ಲ ಹೆಂಗ್ ಮಾಡಕತ್ತಾಳ ಆಕಿ. ತಳ ಹಾಕಿ ಇದು ಮಾಡ್ತಾಳ. ಕೈಗೆ ಏನಾರ ಕೊಡು ಆಕಿಗೆ. ಓ, ಡಬ್ಬ ಹಾಕೊಂಡ್ ತೆಗಿಬೇಕು.
ಬರ್ರಿ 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 ಬರ್ರಿ.
ನೋಡ್ರಿ, ನಾವು ಫೋಟೋ ಶೂಟ್ ಮಾಡ್ಬೇಕಂತ ಒಂದ್ ತಾಸ 2 ತಾಸ ಎಲ್ಲ ರೆಡಿ ಮಾಡೀವಿ.
ಹೋಗದ್ ಹೋಗದ್ ಹೋಗದ್.
ಮಾಡು ಮುಂತಾಗ ನಾನು ನೋಡ್ರಿ ಅಳಕ್ ಚಲೋ ಮಾಡ್ಬಿಟ್ಟ. ಕ್ಯಾಪ್ ಕ್ಯಾಪ್ ಕಟ್ತಿನ್ಲೆ, ಕಿವಿ ತುರ್ಸಕ್ ಅಂದ್ಬಿಟ್ಟ. ಓಯ್ ಗುಂಡಿ, ನೋಡು ಕಿವಿ ತುರ್ಸಾರ ನೋಡು. ಅವರೇ ಗುಂಡಿ, ಬರ್ರಿ, ಫೋಟೋ ಶೂಟ್ ಮಾಡ್ಕೊ ಬರ್ರಿ ವಾ. ಹಾ, ಯಾವ ಸ್ವಲ್ಪ ರೆಡಿ ಮಾಡಿ.
ಹಾಕನ್ರಿ.
ಹ್ಮ್, ಹಾಕ್ ಹಾಕ್ ಹಾಕ್. ಹ್ಮ್, ಹಾಕ್. ಹ್ಮ್. ಹ್ಮ್. ಆತು, ಆತು, ಓಲದ್ರಿ, ಓಲದ್ರಿ, ಏನು? ಈಗ ಆಡ್ಸ ಆಡ್ಸ. ಹ್ಮ್. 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 ಬಾ, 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 ಬಾ. ಓ ತೀಯರ್, ಓ ತೀಯರ್, ಓತ್ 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 ಓತ್. ನೋಡ್ರಿ, ಈಗ ಇಯರ್ ಕೆಡಿಸ್ಬಿಟ್ಲ.
ನೀವು ಅಲ್ಲೇ.
ಸೊ ಈಗ ಮತ್ ಡಬ್ಬಾಕಿ ಫೋಟೋ ಶೂಟ್ ಮಾಡ್ಬೇಕೀಗ. ಹ್ಞೂನೆ, ನಿಂದ ಇವತ್ತಾಯ್ತು ನಿಂದ ಅಳುದು.
ಇಲ್ಲದ ಸಾಮಾನು ಸಾಮಾನು ಇಲ್ಲದ ಇಲ್ಲಿ.
ಹ್ಞೂ, ಗುಂಡಕ್ಕ, ಗುಂಡಕ್ಕ.
ಸಾಮಾನು ಇಲ್ಲ.
ಎಲ್ಲ ನೋಡಕತ್ತ ನೋಡದ್ರ. ನಿನ್ನೂ ಅನ್ನ ಹೊಸು. ಆ ಚಿನ್ನಿ, ನಿನ್ನೂ ಅನ ಹೊಸು ಹೊಸು ನಿನ್ನೂ ಅನ. ಆ ನೋಡು. ಹಾ, ಓಟು ಬುಟ್ಟಿನ ತಗೋರಿ ಹಿಂದ ಅದ ಈಗ.
ಹ್ಮ್, ಸರಿ ಶಾಂತ.
ಡಬ್ಬ ಹಾಕ್ಬೇಕು. ಆಕಿನ್ ಕೈಯಾಗ ಕೊಡ್ರಿ ನೀವು. ಅತ್ತಗ್ರ ಪತ್ತಗ್ರ ಹಾಕಿರಿ ಮತ್ತ.
ಗಿಲ್ಗಂಚಿ ತಗೊಂಡ್ ಆಡಸ್ರಿ.
ನೀವು ಗಿಲ್ಗಂಜ್ ತಗೊಂಡ್ ಆಡ್ಸಿರ್ಬೇಕ್ರಿ. ಆಕೆ ತಳಗ್ ಸ್ವಲ್ಪ ಚಿಪ್ಪಾಡ ಕಡೆ ಕೂತಿರ್ತಾವ.
ತಗೊಂಡ್.
ನಾ ಹೇಳ್ದಾಗ ಅಕ್ಕ ತಗೋರಿ ಗಿಲ್ಗಂಜಿ. ಕಿವಿ ಕಡೆನೂ ಹೋಯ್ತಾವ್ರ ಕೈ. ಹಾ ಹಾ, ನಾ ಹೇಳ್ದಲ್ಲ, ಈ ಕಡೆ ಕಾಲ್ ಮಾಡಿ, ಈ ಕಡೆ ತಲಿ ಮಾಡ. ಹಾ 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 ಅದು.
ಏ, ಶಾಂತ. ಎದಿ, ಎದಿ, ಎದಿ.
ಗಿಲ್ಗಂಜಿ ಏನಾರು ಕೊಡಕಿನ್ ಕೈಯಾಗ ಏನೋ ಕೊಡ್ರಿ, ಅರ್ಬಿ ಗಿರ್ಬಿ. ಉಳ್ಕ ಕೊಡ್ರಿ ಉಳ್ಕ.
ಹಿಂಗೆ ದೀಪ.
ಅವ್ರ ಮಮ್ಮಿ ಪಪ್ಪ ತಿಡಕಂತ ನೋಡ್ರಿ. ಮತ್ತೀಗ ಚಿಪ್ಪಾಡಿ ಮಾಡಿದ್ಲು ಚಿನ್ನಿ. ಮೂರನೇ ಬರ ಆಯ್ತು ಈಗ ನೋಡಿ ಚಿನ್ನಿ. ಡಬಲ್ ಡಬಲ್ ಕೆಲಸ ಕೊಡಕಂತೀನಿ ನಮಗ.
ಹಾಕ್ರಿ.
ಹಾಕ್ಲಿ.
ಆಕಿನ ಹಾಕ್ಲ.
ಹಿಂಗ್ ಹೊಲ್ಕ ಕೊಡ್ರಿ. ಮುದ್ದಾಮ್ ಫೋಟೋದಾಗೆ ಮುಂದಾಗ ಎಟ್ ಕಡಕತ್ತ ನೋಡಕ್ಕೆ. ಈಗ ಬಿಡು ಆಯಾರ ನಂಗೆ ಅವ್ನು ಬರ್ಸೋದ್ ಬಿಡು ಅದನ್ನ.
ಕಾಲ್ ಒಳಗ ಸ್ವಲ್ಪ ಏನಾಗಲ್ಲ.
ನಾ ಹೇಳಿದ್ನಲ್ಲ ಹಂಗತ್ತಾಗ ಕ್ರಾಸ್ ಮ್ಯಾಗ.
ಒಳಗಡೆ ಏನಾಗಲ್ಲ.
ನಾ ಹೇಳಿದ್ನಲ್ಲ ಹಂಗ, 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 ಹಂಗ ನಿಂತಾಕ.
ಕಾಲ್ ಇಲ್ಲಿ ಇಡು ಒಳಗ.
ಹ್ಮ್ ಹ್ಮ್ ಡಬ್ ಹಾಕ್. ಹಾ.
ಇನ್ನು ಮುಂದಕ್ಕ.
ಹಾ, ಹಂಗ ಕರೆಕ್ಟ್ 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 ಐತಿ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ಈಗ ಹೊಡ್ರಿ ಬಡಕ.
ಹಾ, ಸರಿ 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 ಇಲ್ಲ, ಸರಿ ಇಲ್ಲ. ಎಲ್ಲ ಎಲ್ಲ ಗೋವಿಂದ ಆತ್, ಎಲ್ಲ ಗೋವಿಂದ. ಮುಗೀತ್ ಮುಗೀತ್ ಮುಗೀತು, ಎಲ್ಲ ಫೋಟೋ ಶೂಟ್ ಮುಗೀತು.
ನೋಡಿ ಹೆಂಗ್ ಎತ್ತ ನೋಡಕಿನ.
ಹ್ಮ್, ಹೌದು, ರಟ್ಟಿ ಹಿಡ್ಕೊಂಡ್ ಎತ್ತಿದ ಮಾಡಿದ್ರಿ.
ಆಗವಲ್ದ್ರಿ ಇದು.
ಆಗವಲ್ದ. ಚಿನ್ನಿ ಒಂದ್ ಕೋಪರೇಟ ಮಾಡುವಳ ನೋಡಿ ಈ ಸಲ. ದೊಡ್ಡಕ್ಕೆಗಲ್ಲ ಇನ್ನು ಅದಕ್ಕೆ ಫೋಟೋ ಶೂಟ್ ಮಾಡೋದು ದೊಡ್ಡ ಕತೆ ಇತ್ತು ತಗೋ ಇನ್ನು. ಆಗೈತಲ್ರಿ, ಇನ್ನೊಂದ್ ಸ್ವಲ್ಪ ನೀಟ್ ಮಾಡ್ರಿ. ಏನ್ ಮಾಡಕತ್ತಿ? ಅಲ್ಲಿ ಲಾಸ್ಟ್ ಬಟನ್ಗೆ ಹಾಕಿ ನಾನು. ಯವ್ವ, ಯಾವ ಪರಿ ಜೋರಾಗತ್ತಲ್ಲ ಆಕಿ. ಗಪ್ಪಗೋಳ. ಸೊ ನೋಡ್ರಿ, ನಮ್ಮ ಚಿನ್ನಿ ಫೋಟೋ ಶೂಟ್ ಇನ್ನಾದ್ರೂ ಮುಗಿಯವಲ್ದು. ಸೊ ಅಂದ್ರ ಡಬ್ ಹಾಕಿ ಒಂದು ಫೋಟೋ ತೆಗಿಬೇಕು ಅನ್ನೋದು ಐತಿ. ಸೊ ಕೋಪ್ರೇಟ ಮಾಡವಳ ನಮ್ಮ ಚಿನ್ನಿ, ಅಳಕಂತ ಬಿಟ್ಟಾಳ. ಸೊ ತಿರುಗಿ ನಮ್ದು ಸ್ನಾನ ಬಟ್ಟೆ ಎಲ್ಲ ತೊಳ್ಕೊಂಬಂದ್ವಿ. ಈ ಫೋಟೋ ಶೂಟ್ ಸಲುವಾಗಿ ನಮ್ದು ಸ್ನಾನವೂ ಇದ್ದಿದ್ದಿಲ್ಲ ನೋಡ್ರಿ. ಈ ಹೊತ್ತಾದ್ರೂ ಇವತ್ತ ಭಾಳ ಕಿರಿಕಿರಿ ಮಾಡಾಕತ್ತಾಳ. ಆ ಚಿನ್ನಿ, ಹಿಂಗ್ ಮಾಡಿದ್ರೆ ಹೆಂಗವ? ಆ ದಗದ ಬಗ್ಸಿ ಬಿಟ್ಟು, ಆ ದಗದ ಬಗ್ಸಿ ಬಿಟ್ಟು ಇವತ್ತು ಬರೀ ನಿಂದ ಮಾಡೋದಾಗೈತಿ ಚಿನ್ನಿ. ಆ ಚಿನ್ನಿ, ಒಂದ್ ಸ್ವಲ್ಪ ಕೋಪರೇಟ್ ಮಾಡ್ಬಿಡ, ಖುಷಿ ಖುಷಿಯಾಗಿ ಸ್ಮೈಲ್ ಮಾಡ್ಬಿಡು. ಈಗ ಹಾಕಿದ್ರು ಹಂಗ ಮಾಡಿದ್ಲು, ಕಿರಿಕಿರಿ ಮಾಡಕತ್ತ ಅಲ್ಲ, ಬಿಟ್ಬಿಡು.
ಹಿಂಗ್ ಬೇಡ, ಹಿಂಗ್ ಬೇಡ.
ಇದು ಲಾಸ್ಟ್ ಪ್ರಯತ್ನ.
ಆಕಿನ ದಬ್ ಬೀಳ್ಬೇಕಂದ್ರ ಗೊತ್ತಾಕಿ.
ಹಾ ಚಿನ್ನಿ, ಗೋನ್ ನಿತ್ತರ್ಸ್ಬೇಕು ಐತ್ ನೋಡ್ ಹೋಪ. ಹುಡುಗ ಕಿತ್ತೊಂಬಲ್ಲಿ.
ಹೋತ್ ಹೋತ್ ಹೋತ್.
ಯಾವ್ದಾಡಿಲ್ಲ ಯಾವ್ದಾಡಿಲ್ಲ ಹೇಳಲ್ಲ. ಹ್ಮ್ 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 ಇರ್ಲ ಇರ್ಲ ಇಲ್ಲ. ಯಾಕೆ ತರ್ಸ? ಹಾ ಚಿನ್ನಿ.
ಗೋನ್ ಮ್ಯಾಕ್ ಎತ್ಬೇಕಕ್ಕಿ. ಹಾ, ಬಾರಿ ಮಾಡಿಲ್ಲ. ಗೋವಿಂದ ಗೋವಿಂದ, ಒಂದ್ ಸ್ವಲ್ಪ ಆಟ ಆಡ್ಲಿ ಬಿಡು ಮಾಡಿದ್ದಕ್ಕೂ.
ಯವ್ವ, ಬಾಯಿಗೆ ಇಟ್ಕೊಂಡವನ್ನ.
ಬಾಯಿ ಇಟ್ಕೊಂಡಿಲ್ಲ. ನೋಡ್ರಿ ನೋಡ್ರಿ, ನಮ್ ಚಿನ್ನಿ ಮಾಡೋ ಆಕಾರ ನೋಡ್ರಿ. ಮುಂಜಾಲಿಂದ ಇದದಾಗೈತಿ ಇವತ್ತ. ಆಡ್ಲಿ ಬಿಡು, ಇಟ್ಟದನ್ನ ಆಡಕತ್ತಿಲ್ಲ, ಆಡ್ಬಿಡು. ಆರ ಬಾಯಿಗೆ ಇಟ್ಕೊಂಡೋಗ ಅಷ್ಟ ಎತ್ಕೊಂಡ್ಬಿಡು. ಅವ್ನ್ ಬಾಯಿಗೆ ಇಟ್ಕೊಳಕತ್ಲ ಅಂದ್ರ. ಮಜಾ ಬಂತಪ್ಪ ಈಗ. ನನ್ ಬಾರಿ ಸಿಕ್ಕವ ಈಗ ಆಟ ಆಡಕತ್ತ ಆಕಿ. ಬಾರಿ ಸಿಕ್ಕವ್ ನನಗೀಗ ಆಡಾಕ, ಬಾರಿ ಸಿಕ್ಕವು. ನೋಡ್ರಿ, ನಮ್ ಚಿನ್ನಿ ಫೋಟೋ ಶೂಟ್ ಆಗಾಕತೈತ್ ನೋಡ್ರಿ ಇಲ್ಲಿ. ಚಿನ್ನಿ, ಆ? ನೋಡ್ರಿ ನೋಡ್ರಿ, ನಮ್ ಚಿನ್ನಿ ಫೋಟೋ ಶೂಟ್ ಆಗಾಕಂದೈತ್ ನೋಡ್ರಿ ಇಲ್ಲಿ. ಸೀದಾ ಅಂಕರ್ ಚಲೋ ಬಂದ ಫೋಟೋ, ಡಬ್ ಬಿದ್ದಿದ್ದೊಂದ ಇಲ್ಲಿ ಈಗ. ಆ? ನಾ ಈ ರಾಂಗ್ ಥೀಮ್ ತಗೊಂಡಿವಿ, ಅಕ್ಕಿ ಥೀಮ್ ತಗೋಬಾರ್ದು. ನಾ ಹೇಳ್ದಂಗ ಚಾಕ್ಲೇಟ್ ಥೀಮ್ ಆಗಿದ್ದ ಬರಬ್ಬರಿ ಇಕ್ಕಿತ್ತು.
ಚಾಕ್ಲೇಟ್ ತರ್ಲಿಲ್ಲ ಅಲ್ಲ.
ಹಾ, ಚಾಕ್ಲೇಟ್ ಸಿಗ್ಲಿಲ್ಲ ನಂಗೆ, ಸುತ್ತಿದ್ದ ಪ್ಯಾಕೆಟ್ ಒಳಗಿದ್ದಿದ್ದು ಒಂದ. Super hit photo.
ಈಕಿ ಕಾಲ್ ಭಾಗ ಮಾಡ ಪೂರ ಮಾಡ್ಬಿಟ್ ನೋಡ. 1 ರೂಪಾಯಿ ಮಾಡಿದ.
ಅಲ್ಲಿ ನೋಡಲ್ಲ ಆಟ.
1 ರೂಪಾಯಿ ಮಾಡ್ಲಿ, 1 ರೂಪಾಯಿ.
ನಂಬರ್ 1 ಫೋಟೋ ಶೂಟ್ ಆದ್ ನೋಡ್ರಿ ಈಗ, ಸೂಪರ್ ಹಿಟ್. ಇದ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದ್ದ ಏನು ಇಷ್ಟ ಫೋಟೋ ಶೂಟ್ ಒಳಗ. ಇನ್ ಆಗೋದ ಇನ್ನಕ್ಕಿ ಇನ್ ಹರ್ದೆ ಇದು ಇನ್ನು ಬೇಸಿ ಇನ್ ನೆಕ್ಸ್ಟ್ ಮಂತ್ 7 ಮಂತ್ಗೆ ಹರಿದಾಡ್ತಿರ್ತ. 7 ಮಂತಿಗೆ ಅವಾಗ ಮುಂದ್ ಬರ್ತಿರ್ತಾ.
ಇದು ಮಾಡ್ತಾ.
ಚಲೋ ಆತ್ ನೋಡ್ರಿ, ಮಸ್ತ್ ಆತ್ ಫೋಟೋ ಶೂಟ್. ಚೇಂಜ್ ಮಾಡ್ಬಿಡು ಅರ್ಬಿ, ಆತಾಳಕಿ ಕಿರ್ಕಿರಿ ಮಾಡ್ತಾ. ಮುದ್ದೆ ಮಾಡ್ಕೊಂಬಂದನು ಒಟ್ಟು. ಹಾ ಹಾ, ಸರಿ ಸರಿ, ಅತ್ತ ಗಿಡ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ ಚಿನ್ನಿ ಫೋಟೋ ಶೂಟ್ ಯಾವ ರೀತಿಯಾಗಿ ಆಯ್ತು ಅಂತೇಳಿ. ಈ ಮಂತ್ ಅಂತೂ, ನೆಕ್ಸ್ಟ್ ಮಂತ್ ಇನ್ನು ನೀವು ಸರ್ಕಸ್ ಮಾಡ್ಬೇಕಾಗತ್ತ. ಈ ಮಂತ್, ಈ 5 ಮಂತ್ ಒಳಗ ಆರಾಮ ಮಾಡಿದ್ವಿ ಫೋಟೋ ಶೂಟ್. ಈ 6 ಮಂತಿಗೆ ಇಡೀ ದಿನ ತಗೊಂಡ ಟೈಮ್. ಇನ್ನು 7 ಮಂತಿಗೆ ಅಂಕರ್ ಇನ್ನು ಹರಿದಾಡ್ತಿರ್ತಾಳ, ಮುಂದ್ ಹೋಗ್ತಿರ್ತಾಳ. ಅವಾಗ ಇನ್ನು ಹೆಂಗ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ನಾನ್ ಅಂಕರ್ ಇರಂಗಿಲ್ಲ, ನೆಕ್ಸ್ಟ್ ಮಾಡ್ತಾರ. ಸೊ ನಾನ್ ಅಂಕರ್ ಟೋಟಲ್ 3 month, 4 month, 5 month, 6 month.
ಜಾತ್ರೆ ಮಾಡಿ ಅಂತ.
ಅರ್ಧ ಮಾಡ್ತೀನಿ. ಆ ಟೈಮ್ ಸ್ಕೂಲ್ ರಜಾ ಇರಂಗಿಲ್ಲ, ಈಗ ರಜೆ ಐತೆ, ಅದಕ್ಕೆ ಬಂದೀನಿ.
ಫಸ್ಟ್ ಮಂತ್ ಇಂದ.
ಸೊ 7 ಮಂತ್ ಹೆಂಗ್ ಮಾಡ್ತೀನಿ ನೋಡ್ರಿ, ಈ ಚಿನ್ನಕ್ಕನ ಹಿಡ್ಕೊಂಡು. ಸೊ ಓಕೆ ಫ್ರೆಂಡ್ಸ್, ನೋಡಿರಲ್ಲ, ಈ ರೀತಿಯಾಗಿತ್ತು ನೋಡ್ರಿ ನಮ್ಮ ಚಿನ್ನಿ ಫೋಟೋ ಶೂಟು ಈ ಮಂತ್ 6 ಮಂತ್ ಹೆಂಗಿತ್ತು ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಿಮ್ಮ ಮಕ್ಳಿಗೂ ಫೋಟೋ ಶೂಟ್ ಮಾಡೋವಾಗ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಮತ್ತೆ ನಾನು ಇದೇ ರೀತಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ಸಿಗ್ತೀನಂತ ನಮ್ಮ ಚಿನ್ನಿ ಜೊತೆಗೆ. ಅಲ್ಲಿವರೆಗೂ ಬಾಯ್
ಬಾಯ್.
ಬಾಯ್.